ವೀಕ್ಷಕರಾಗಿದ್ದು ಬಂದಿದ್ದೀವಿ ಸೊ ಆಕಾಂಕ್ಷಿಗಳ ಹೆಸರನ್ನು ಕಳಿಸ್ಬೇಕಾಗಿದೆ ಈಗಾಗಲೇ ಮಾಡಬೇಕಾಗಿತ್ತು ಡಿಲೇ ಆಗಿದೆ ಸೊ ಮೂವತ್ತು ತಾರೀಕು ಒಳಗೆ ಲಿಸ್ಟ್ ಕೊಡಬೇಕಾಗಿದೆ ಸೊ ಯಾರು ಆಕಾಂಕ್ಷಿಗಳದಾರ ಲಿಸ್ಟ್ ತೊಗೋತೀವಿ ಮತ್ತು ಅವರ ಅಭಿಪ್ರಾಯ ಕೂಡ ಪಡೀತೆ ಪಡೀಲಿಕ್ಕೆ ಬಂದಿದ್ದೀವಿ ನೋಡೋಣ ಏನು ಚರ್ಚೆ ಆಗ್ತೈತಿ ಗೊತ್ತಿಲ್ಲ ಇನ್ನೋದ್ಮೇಲೆ ನಮ್ಗೆ ಹೊತ್ತು ಅರ್ಜಿ ಕೊಟ್ಟ ಮೇಲೆ ಆಕಾಂಕ್ಷಿಗಳು ಯಾರು ಗೊತ್ತಾಗ್ತತೆ ಸುಖ ನೋಡೋಣ ಸಾಯಂಕಾಲವರೆಗೆ ಗೊತ್ತಾಗುತ್ತೆ ಸ್ಥಳೀಯ ಅಭ್ಯರ್ಥಿಗಳು ಹೊರಗಿನ ಅಭ್ಯರ್ಥಿ ಇಲ್ಲ ಅದು ಹೆಂಗೆ ನಾವು ಹೇಳಿಕ್ಕಾಗಲ್ಲ ಅರ್ಜಿ ಕೊಟ್ಟೆ ಮುಂದೆ ರೂಪಿ ಆಗೋದು ಅವ್ರ ಬಗ್ಗೆ ಸರ್ವೆ ಆಗಬೇಕು ಇನ್ನು ಬಹಳಷ್ಟು ಎಲ್ಲ ಮಾಡ್ತೀವಿ ಆದ್ರೆ ಟೈಮ್ ಹೇಳಿ ಬೇಕಷ್ಟೇನಾದ್ರೂ ಇಲ್ಲೇ ಇಲ್ಲ ಅದು ಯಾವ್ದಂಥ ಪ್ರಪೋಸಲ್ ಸದ್ಯಕ್ಕಂತ ಇಲ್ಲ ಬಂದಾಗ ಬಗ್ಗೆ ಚರ್ಚೆ ಮಾಡೋಣ ಸದ್ಯಕ್ಕಂತ ಇಲ್ಲ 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 ಹಿಂದೂ ರೆಬಲ್ ಇಲ್ಲ ಈಗುದು ರೆಬಲ್ ಇಲ್ಲ ಇಲ್ಲ ಪ್ರಶ್ನೆ ಇಲ್ಲ ಸೊ ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ವಿ ರೆಬಲ್ ಪ್ರಶ್ನೆ ಇಲ್ಲ ಹೇಳಿ ಮತ್ತೇನು ಬೇರೆ ಸಾಯಂಕಾಲ ಬೇಕಾರೆ ನಿಮ್ಗೆ ಎಷ್ಟು ಜನ ಅರ್ಜಿ ಕೊಟ್ಟಂತ ಬೇಕಾದ್ರೆ ಸಾಯಂಕಾಲ ನಮ್ಮ ಆಫೀಸಿಂದ ನಿಮ್ಗೆ ಕಮ್ಯುನಿಕೇಟ್ ಮಾಡಿಸ್ತೀವಿ ಅದಂಗೆ ಹಂಗೆ ಹೇಳೋದು ಐದು ವರ್ಷವರೆಗೆ ಹಾಗೆ ಇರುದ್ ಐದು ವರ್ಷದವರೆಗೆ ಬೀಳತೈತೆ ಹೇಳತೈತೆ ಬೆಳತೈತೆ ಇದ್ದೇ ಇರೋದು ಅದರಲ್ಲಿ ಪ್ರಶ್ನೆ ಇಲ್ಲ ಐದು ವರ್ಷ ನಮ್ಮ ಸಹ ಸರ್ಕಾರ ಇದ್ದೇ ಇರ್ತದೆ ಹೇಳ್ತಾ ಇರೋದು ಕೋವಿಡ್ ಹಗರಣ ಅವರೇ ಸರ್ಕಾರ ಅದನ್ನ ಗೊತ್ತಿದ್ದಂತೆ ಈಗಾಗಲೇ ಮತ್ತೆ ಅದಕ್ಕೆ ತನಿಖಾ ಒಂದು ಟಿಮ್ಮು ಕೂಡ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ತನಿಖೆ ಮಾಡ್ತಾರೆ ಬಂದ ಮೇಲೆ ನೋಡೋಣ ಅದು ಏನು ವರದಿ ಬಂದ ಮೇಲೆ ಅದ್ರ ಬಗ್ಗೆ ಹೇಳಿಕ್ಕಾಗೆ ಎಷ್ಟು ಮಟ್ಟಿಗೆ ಯಾಕಂದ್ರೆ ಮಾಡ್ಲೇಬೇಕು ಯಾಕಂದ್ರೆ ಎರಡು ಶಕ್ತಿ ಒಂದಾದಾಗ ಅದ್ರ ಬಗ್ಗೆ ಪರಿಣಾಮ ಬಗ್ಗೆ ಚರ್ಚೆ ಮಾಡೋದ ಅವಶ್ಯಕತೆ ಇದೆ ಮಾಡೋ ಪ್ರಯತ್ನ ಮಾಡ್ತೀವಿ ನೋಡಿ ಸರ್ಕಾರದಲ್ಲಿ ನೋಡಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ ಸೊ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ ನೋಡೋಣ ಒಳ್ಳೇದು ಅಂತ ನಾವು ಭಾವಿಸ್ತಿ ಕಾದು ನೋಡೋಣ ಈಗ ತಕ್ಷಣ ಹೇಳುವಂಥ ಅವಶ್ಯಕತೆ ಇಲ್ಲ ಬರಲಿ ಅದು ವಿಚಾರ ಬಂದಾಗ ಹೇಳ್ತೀವಿ ನೋಡಿ ಹಿಂದೆ ಭಾಳಷ್ಟು ನಾವು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದ್ದೀವಿ ಹೊಸ ಶಿಕ್ಷಣ ನೀತಿ ಹಾಂ ಬೇರೆ ಬೇರೆ ಗೋಹತ್ಯೆ ನಿಷೇಧ ಬೇರೆ ಬೇರೆ ಭಾಳಷ್ಟು ವಿಷಯಗಳ ಹತ್ರಲ್ಲಿ ಇತ್ತು ಸೊ ನಾವು ಬಂದ ಮೇಲೆ ಅಂತ ಹೇಳಿದ್ದೀವಿ ಸೊ ನೋಡೋಣ ಕಾನೂನು ಅಭಿಪ್ರಾಯ ಪಡೆದು ಅದು ಮಾಡಬೇಕಾಗ್ತದೆ ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಎಲ್ಲ ಭಾಳಷ್ಟು ಇದೆ ಭಾಳಷ್ಟು ವಿಚಾರಗಳಿದೆ ಭಾಳಷ್ಟು ವಿಚಾರಗಳಿದೆ ಕಾನೂನು ಅಭಿಪ್ರಾಯ ಪಡಿಬೇಕಾಗುತ್ತೆ ಕಾನೂನಲ್ಲಿ ಯಾವ ರೀತಿ ಅವ್ರ ಹಿಂದೆ ಏನು ಮಾಡಿದ್ದಾರೆ ಅದು ಬದಲಾವಣೆ ಮಾಡಲಿಕ್ಕೆ ಏನು ಅವಕಾಶಗಳಿದೆ ಕಾನೂನು ಚರ್ಚೆ ಮಾಡಿ ಮಾಡ್ತೀವಿ